Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಡೈಲಿ ರೊಟೀನ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಶಾಪಿಗೆ ಹೋಗಿಲ್ಲ. ಪ್ರತಿ ಸಂಡೇನೂ ಶಾಪಿನ ಶಾಪನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಹೋಗಿಲ್ಲ. ಇವತ್ತು ಪಾಪುಗೆ ಹಾಗೆ ಮುಡಿ ಕೊಡೋದಿದೆ. ಆ ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಟೈಮ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅಮ್ಮ ಬೇಗ ಎದ್ದಿದ್ರು. ನೈಟೇ ಹೇಳಿದ್ರು ಚಿತ್ರಾನ್ನ ಮಾಡೋಣ, ಟೊಮೊಟೊ ಚಿತ್ರಾನ್ನ ಮಾಡೋಣ, ನಾನು ಬೆಳಗ್ಗೆ ಎದ್ಬಿಟ್ಟು ರೈಸ್ ಮಾಡಿರ್ತೀನಿ, ನೀನು ಎದ್ದು ಚಿತ್ರಾನ್ನ ಧೂಳಿ ಮಾಡಿಡು ಅಂತ. ಹಾಗಾಗಿ ರೈಸ್ ಮಾಡಿಟ್ಟಿದ್ದಾರೆ, ಚಿತ್ರಾನ್ನ ಧೂಳಿ ಮಾಡಬೇಕು, ಇನ್ನೂ ಮಾಡಿಲ್ಲ, ನಿಧಾನಕ್ಕೆ ಮಾಡೋಣ ಅಂತೇಳ್ಬಿಟ್ಟು. ಇವತ್ತೆಲ್ಲರೂ ಎದ್ದಿದ್ದೆಲ್ಲ ಲೇಟ್ ಆಯಿತು. ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಆರಾಮಾಗಿ ಎದ್ದು ಇವಾಗ ತಿಂಡಿಗೆಲ್ಲ ರೆಡಿ ಮಾಡ್ಕೋಬೇಕು. ನನ್ನ ಮಗಳಂತೂ ಬೇಗನೆ ಎದ್ದಿದ್ಲು, ಏಳು ಗಂಟೆಗೆ ಎದ್ದು ನಮ್ಮ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾಳೆ, ಹೊರಗಡೆ ಇದ್ದಾಳೆ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಚಿತ್ರಾನ್ನ, ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂತ. ತುಂಬ ದಿನ ಆಗಿತ್ತು ಟೊಮೊಟೊ ಚಿತ್ರಾನ್ನ ಮಾಡ್ದಲೆ. ಯೂಶ್ವಲಾಗಿ ನಾವು ಮಾಡೋದು ಜಾಸ್ತಿ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾ ಇದ್ದಿದ್ದು. ಇವತ್ತು ಹುಳಿ ಟೊಮೊಟೊ ಹಣ್ಣಿತ್ತು, ಹಾಗಾಗಿ ಹುಳಿ ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿದರೆ ಚೆನ್ನಾಗಿರುತ್ತಲ್ವಾ, ಹಾಗಾಗಿ ಟೊಮೊಟೊ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋತೀನಿ ಇವಾಗ.
ಚಿತ್ರಾನ್ನಕ್ಕೆ ಹುಳಿಯೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನೋಡ್ಬೋದು ಇಲ್ಲಿ ಚೆನ್ನಾಗಿ ರೆಡಿಯಾಗಿದೆ. ಹುಳಿ ಟೊಮೊಟೊ ಹಣ್ಣು ಆಗಿರೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ನಾವು ಹುಣಸೆಹಣ್ಣು ಆ್ಯಡ್ ಮಾಡಬೇಕು ಅಂತಲೇ ಇಲ್ಲ. ಈ ಸ್ವೀಟ್ ಟೊಮೊಟೊ ಬರುತ್ತೆ ನೋಡಿ, ಬಾದಾಮಿ ಟೊಮೊಟೊ ಅಂತ ಹೇಳ್ತಾರಲ್ವ, ಅದ್ರಲ್ಲಿ ಮಾಡೋದಾದರೆ ಸ್ವಲ್ಪ ಹುಳಿ ಹಾಕಬೇಕು. ಹುಳಿ ಟೊಮೊಟೊ ಹಣ್ಣು ಹಾಕಿರೋದ್ರಿಂದ ಏನು ಹುಳಿ ಹುಣಸೆ ಹಣ್ಣಿನ ಅಗತ್ಯ ಇರಲ್ಲ, ಸಖತ್ತಾಗಿರುತ್ತೆ ಹುಳಿ ಹುಳಿಯಾಗಿ. ಈ ಥರ ಚಿತ್ರಾನ್ನ ಮಾಡಿದರೆ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಂಬೆಹಣ್ಣು ಚಿತ್ರಾನ್ನ ಚೆನ್ನಾಗಾಗುತ್ತೆ, ಆದರೆ ಟೊಮೊಟೊ ಹಣ್ಣಿನ ಚಿತ್ರಾನ್ನ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಚಿತ್ರಾನ್ನಕ್ಕಿಂತ ಟೊಮೊಟೊ ಹಣ್ಣು ಚಿತ್ರಾನ್ನ ಇನ್ನೂ ಟೇಸ್ಟಿಯಾಗಿರುತ್ತೆ. ಅಮ್ಮ ಬಿಸಿ ರೈಸ್ ಮಾಡಿದರು ಅಂತ ಹೇಳಿದ್ನಲ್ವ, ಆ ಬಿಸಿ ರೈಸಿಗೆ ಸ್ವಲ್ಪ ಹುಳಿ ಹಾಕ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ನೋಡಿ ಕಲಿಸ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಕಲಿಸ್ಕೊಂಡಿದ್ದೆ. ತಿಂಡಿಗೆಲ್ಲ ರೆಡಿಯಾಗಿದೆ. ಇವಾಗ ಒಂದು ಸೈಡಲ್ಲಿ ಪಾತ್ರೆಗೆ ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ಬೇಗ ಪಾತ್ರೆನೆಲ್ಲ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ನಮ್ಮತ್ತಿಗೆ ಅಡುಗೆ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದರು. ಪಾತ್ರೆ ಸಾರಿ ತರಕಾರಿ ಬುಟ್ಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈರುಳ್ಳಿ ಎಲ್ಲ ತೆಗೆದಿಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು. ನಾನು ಪಾತ್ರೆ ತೊಳೆದ್ರೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಯುತ್ತಲ್ವ ಇಬ್ಬರು ಸೇರಿ ಮಾಡಿದ್ರೆ ಅಂತೇಳ್ಬಿಟ್ಟು ನಾನು ಈ ಕಡೆ ಪಾತ್ರೆ ತೊಳಿತೀನಿ, ಅವರು ಅಡುಗೆ ರೂಮಿನ ಕೆಲಸ ಎಲ್ಲ ಮಾಡ್ಕೋತಿದ್ದಾರೆ. ಹಾಗೆ ಮಧ್ಯಾಹ್ನಕ್ಕೇನು ಅಡುಗೆ ಇರಲಿಲ್ಲ, ನೈಟ್ ಮಾಡಿ ಸೊಪ್ಪಿನ ಸಾರಿತ್ತು, ಫಿಶ್ ಫ್ರೈ ಒಂದು ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬೇಗ ಕೆಲಸ ಮುಗಿಸ್ತಾ ಇದ್ದೀವಿ.
ತಿಂಡಿ ಎಲ್ಲ ರೆಡಿ ಮಾಡಿಟ್ಟಾಯಿತು. ತಿಂಡಿ ಅಣ್ಣ ಏನು ತಿಂಡಿಗೆ ಬಂದಿಲ್ಲ, ತಿಂಡಿ ಮಾಡಬೇಕು. ನಮ್ಮ ಅತ್ತಿಗೆನೂ ರೆಡಿ ಮಾಡ್ತಾ ಇದ್ದಾರೆ. ವೆಜ್ ಕುರ್ಮಾ ಮಾಡಿಬಿಟ್ಟು ದೋಸೆ ಇಟ್ಟಿತ್ತು, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ಬೆಳಗ್ಗೆನೇ ಚಿತ್ರಾನ್ನ ರೈಸ್ ಐಟಮ್ ಬೇಡ ಅಂತಿದ್ದ, ಹಾಗಾಗಿ ನಮ್ಮ ಅತ್ತಿಗೆ ವೆಜ್ ಕುರ್ಮಾ ಮಾಡಿಬಿಟ್ಟು ದೋಸೆ ಇಟ್ಟಿದ್ದೀಯಲ್ಲ, ದೋಸೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಅಷ್ಟು ನಾನು ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಮಧ್ಯಾಹ್ನಕ್ಕೆ ಮೀನು ತೊಗೊಬಂದಿರು ನಾವಪ್ಪ, ಅದನ್ನು ಫ್ರೈ ಮಾಡಬೇಕು. ಅದನ್ನು ವಾಶ್ ಮಾಡಿಬಿಟ್ಟು ನೀರಿಗೆ ವಾಶ್ ನಿನ್ನೆನೇ ಮಾಡಿಕೊಟ್ಟಿದ್ರು, ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ನೀರಿಗೆ ಹಾಕಿದ್ದೀನಿ ನೋಡ್ಬೋದು. ಇದು ಇದ್ರ ಹೆಸರೇನು ಸೀಡಿ ಮೀನಂತೆ, ಸೀಡಿ. ಮಧ್ಯಾಹ್ನಕ್ಕೆ ಇದ್ರ ಫ್ರೈ ಮಾಡಬೇಕು. ಅಂದರೆ ಫ್ರೀಝರಲ್ಲಿ ಇಟ್ಟಿದ್ದಲ್ವಾ, ಹಂಗೆ ಗಟ್ಟಿ ಆಗ್ಬಿಟ್ಟಿತ್ತು, ಹಾಗಾಗಿ ನೀರಲ್ಲಿ ಹಾಕಿಟ್ಟಿತ್ತು. ಇದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಮಸಾಲೆ ಎಲ್ಲ ಇವಾಗಲೇ ಹಚ್ಚಿಟ್ಬಿಟ್ರೆ ಮಧ್ಯಾಹ್ನಕ್ಕೆ ಸಖತ್ತಾಗಿರುತ್ತೆ. ತಿಂಡಿ ತಿಂಡಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿಂಡಿ ರೆಡಿಯಾಗಿದೆ. ದೋಸೆನೂ ಮಾಡಿಬಿಟ್ಟು ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು, ಅಮ್ಮನಿಗೆ ಸ್ವಲ್ಪ ಮೀಟಿಂಗ್ ಇದೆ ಅಂತೇಳಿ ಅಮ್ಮ ಚಿಕ್ಕಮಂಗ್ಳೂರಿಗೆ ಹೋಗಿದ್ದೀವಿ. ಮನೇಲಿ ನಾನು ನಮ್ಮ ಅತ್ತಿಗೆ ಹಾಗೆ ಪಾಪು ನಿದ್ದೆ ಮಾಡಿದ್ದಾಳೆ ಇವಾಗ. ಪಾಪುಗೆ ಬೆಳಗ್ಗೆನೇ ಅವಲಕ್ಕಿ ಹಾಗೆ ಅವಲಕ್ಕಿ ಹಾಗೆ ಹಾಲು ಸ್ವಲ್ಪ ಕಲ್ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೆಳಗ್ಗೆ ಸ್ವಲ್ಪ ತಿನ್ನಿಸಿದ್ದೆ. ಅಷ್ಟು ತಿಂದಿರಲಿಲ್ಲ. ತಿಂದ್ಬಿಟ್ಟು ಇವಾಗ ನಿದ್ದೆ ಮಾಡಿದ್ದಾಳೆ ಅವಳು. ನಿದ್ದೆ ಮಾಡಿ ಎದ್ದೇಳೋಷ್ಟೊತ್ತಿಗೆ ನಾವೆಲ್ಲ ತಿಂಡಿ ಮಾಡ್ಕೋಬೇಕು. ಓಕೆ, ಹಾಗಾದರೆ ತಿಂಡಿ ಮುಗಿಸಿ ಮತ್ತೆ ಸಿಗ್ತೀನಿ.
ದೋಸೆಗೆ ವೆಜಿಟೇಬಲ್ ಕುರ್ಮನೂ ಮಾಡಿದ್ದಾರೆ. ದೋಸೆ ಹಿಟ್ಟಿತ್ತಲ್ವ, ಅವನು ನಮ್ಮ ಅಣ್ಣನೂ ಬೆಳಗ್ಗೆನೇ ರೈಸ್ ಐಟಮ್ ಬೇಡ ಅಂತಿದ್ದ, ಹಾಗಾಗಿ ದೋಸೆಗೆ ವೆಜಿಟೇಬಲ್ ಕುರ್ಮ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಅವರು ವೆಜಿಟೇಬಲ್ ಕುರ್ಮ ಮಾಡಿದರು. ದೋಸೆ ಹಿಟ್ಟು ದೋಸೆ ಮಾಡಿಕೊಡ್ತಾ ಇದ್ದೀವಿ. ನೆಕ್ಸ್ಟು ಕಡಲೆ ಬೀಜ ಇತ್ತು ತುಂಬ. ನಮ್ಮನೇಲಿ ಗ್ರಾಸರಿ ಎಲ್ಲ ಒಂದೇ ಸತಿ ಜಾಸ್ತಿ ತೊಗೊಬರೋದು, ಹಾಗಾಗಿ ಕಡಲೆ ಬೀಜ ಒಂಥರ ಪುಡಿ ಪುಡಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇನ್ನು ಹಾಳಾಗುತ್ತೆ ಅಂತೇಳ್ಬಿಟ್ಟು ಬೇಗ ಹುರಿದ್ಬಿಟ್ಟು ಅದ್ರ ಸಿಪ್ಪೆನೆಲ್ಲ ಈ ಥರ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಡೋಣ ಅಂತೇಳ್ಬಿಟ್ಟು ಸಿಪ್ಪೆನೆಲ್ಲ ಹುರಿದು, ಅಲ್ಲ ಸಾರಿ, ಕಡಲೆ ಬೀಜನೆಲ್ಲ ಹುರಿದು ಇಟ್ಟಿದ್ದಾರೆ.
ಪಾಪುಗೆ ಇವತ್ತು ಮುಡಿ ತೆಗ್ಸಕ್ಕೆ ಹೋಗಬೇಕು. ಅಣ್ಣ ಶಾಪಲ್ಲಿದ್ದಾನೆ ಅಲ್ವಾ, ನಮ್ಮ ಶಾಪ್ ಪಕ್ಕನೇ ಒಂದು ಕಟಿಂಗ್ ಶಾಪ್ ಇದೆ, ಅಲ್ಲೇ ಮುಡಿ ತೆಗ್ಸೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಪಾಪುಗೆ ಲೆವೆನ್ ಮಂತಿಗೆ ನಾವು ಧರ್ಮಸ್ಥಳದಲ್ಲಿ ಪಂಚಮುಡಿ ಅಂತೇಳಿ ಕೊಟ್ಟಿದ್ವಿ. ಲೆವೆನ್ ಮಂತಿಗೆ ಪಾಪುಗೆ ಕೂದಲು ತೆಗೆಸ್ಬೇಕಾಗಿತ್ತು. ಆವಾಗ ಏನಾಯಿತು ಅಂದರೆ, ಆ ತಿಂಗಳಲ್ಲೇ ಅಣ್ಣನ ಮದುವೆ ಇದ್ದಿದ್ದರಿಂದ ಮದುವೆ ಟೈಮಲ್ಲಿ ಕೂದಲೆಲ್ಲ ಬೋಳ ಮಾಡಿಸಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಅವಾಗ ತೆಗ್ಸಿರ್ಲಿಲ್ಲ, ಹೂ ಮುಡಿ ಕೊಟ್ಟಿದ್ವಿ. ಆಮೇಲೆ ಡಿಸೆಂಬರ್ಗೆ ನನ್ನ ಮಗಳು ಬರ್ತಡೇನೂ ಇದೆ, ಇವಾಗ ತೆಗ್ಸಿದ್ರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಹೂ ಮುಡಿ ಕೊಡೋ, ಪಂಚಮುಡಿ ಕೊಡಿ, ಆಮೇಲೆ ಎಲ್ಲಿ ಬೇಕಾದ್ರೂ ಮುಡಿನ ತೆಗ್ಸಿದ್ರೆ ಆಯಿತು ಅಂತ ಹೇಳಿದರು ಯಾರೋ. ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಪಂಚಮುಡಿ ಕೊಟ್ಬಿಟ್ಟು ಇವಾ ಇವತ್ತು ಹೋಗ್ಬಿಟ್ಟು ಇಲ್ಲಿ ಬಾರ್ಬರ್ ಶಾಪರಲ್ಲಿ ಶಾಪಲ್ಲಿ ಫುಲ್ಲು ಮುಡಿ ಕೊಡಬೇಕು, ತೆಗೆಸ್ಬೇಕು ಅಂತ ಇದ್ದೀವಿ. ಫಸ್ಟೇ ಮುಡಿ ತೆಗ್ಸೋ ತನಕ ಮಕ್ಕಳು ಸ್ವಲ್ಪ ಹಠ ಅಂತೆ, ಹಾಗಾಗಿ ತೆಗ್ಸೋಣ ಅಂತೇಳ್ಬಿಟ್ಟು. ಆದರೂ ಏನು ಹಠ ಮಾಡಲ್ಲ ಅಂತ ಹೇಳೋಂಗೂ ಇಲ್ಲ, ತುಂಬ ಹಠ ಮಾಡ್ತಾಳೆ ಅಂತಲೂ ಹೇಳೋಂಗಿಲ್ಲ. ಆದರೂ ಮುಡಿ ತೆಗ್ಸೋಣ ಅಂತ ಹೇಳ್ಬಿಟ್ಟು ಮೊದಲನೇದು ಮುಡಿ ತೆಗ್ಸಿದ್ರೆ ಚೆನ್ನಾಗಿ ಕೂದಲು ಬರುತ್ತಂತೆ. ಇಲ್ಲಾಂದರೆ ನನ್ನ ಮಗಳಿಗೆ ಅಷ್ಟೊಂದು ಕೂದಲೇ ಇಲ್ಲ. ಒಂದೊಂದು ಮಕ್ಳಿಗೆ ತುಂಬ ಹೇರ್ ಇರುತ್ತೆ, ನನ್ನ ಮಗಳಿಗೆ ಅಷ್ಟೊಂದು ಹೇರೇ ಇರಲ್ಲ. ಸೊ ಇವತ್ತು ನನ್ನ ಮಗಳು ಕೂದಲು ತೆಗ್ಸೋಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ಎಷ್ಟು ಅಳ್ತಾಳೆ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಒಂದೊಂದು ಮಕ್ಕಳದು ಮುಡಿ ತೆಗೆಯೋ ವೀಡಿಯೋ ವೀಡಿಯೋನ ನೋಡಿದ್ದೀನಿ. ಅವಾಗ ಮಕ್ಕಳಂತೂ ಸಿಕ್ಕಾಬಟ್ಟೆ ಅಳ್ತಾ ಇರ್ತಾರೆ. ಅದನ್ನ ನೋಡಿದ್ರೇ ನಂಗೊಂಥರ ಭಯ ಆಗ್ತಾ ಇರುತ್ತೆ. ಇವತ್ತು ನನ್ನ ಮಗಳು ಹೆಂಗೆ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಅಣ್ಣನ ಮಡಿ ಮೇಲೆ ಕೂರಿಸ್ಬಿಟ್ಟು ಮುಡಿ ತೆಗ್ಸೋಣ ಅಂತ ಇದ್ದೀವಿ. ಬನ್ನಿ ಹಾಗಾದರೆ ನನ್ನ ಮಗಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ, ಮುಡಿ ತೆಗ್ಸುವಾಗ ಹೆಂಗೆಲ್ಲ ಆಡ್ತಾಳೆ ಅಂತ.
ನಾನು ಮೊದಲೇ ಹೇಳ್ದಂಗೆ ಪಾಪುಗೆ ದೇವಸ್ಥಾನದಲ್ಲಿ ಮುಡಿನ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಆಲ್ರೆಡಿ ಲೆವೆನ್ ಮಂತಿಗೆ ಧರ್ಮಸ್ಥಳದಲ್ಲಿ ಪಾಪುಗೆ ಪಂಚಮುಡಿನ ಕೊಟ್ಟಿದ್ವಿ. ಪಂಚಮುಡಿ ತೆಗ್ಸಿದ್ಮೇಲೆ ನಾವು ಎಲ್ಲಿ ಬೇಕಾದರೂ ಮುಡಿ ತೆಗೆಸ್ಬೋದು. ಹಾಗಾಗಿ ನಾವಿಲ್ಲಿ ಆಲ್ದೂರಲ್ಲೇ ಬಾರ್ಬರ್ ಶಾಪಲ್ಲೇ ಪಾಪುಗೆ ಮುಡಿ ತೆಗಿತಾ ಇದ್ದೀವಿ. ತುಂಬ ಅಳ್ತಾಳೇನೋ, ತುಂಬ ಹಠ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ವಿ. ಆ ಥರ ಏನೂ ಹಠ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ಲು. ಅಣ್ಣನ ಮಡಿ ಮೇಲೆ ಕೂರಿಸ್ಬಿಟ್ಟು ಕೂದಲು ತೆಗಿತಾ ಇದ್ದೀವಿ. ಮಿಥುನಿಗಂತೂ ಕೂದಲು ತೆಗ್ಸೋಕ್ಕೆ ಇಷ್ಟನೇ ಇರಲಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮಿಥುನವರು ಇದರಲ್ಲಿ ಅವರು ಪಾಪುಗೆ ಕೂದಲು ತೆಗೆಸೋ ಶಾಸ್ತ್ರ ಏನಿಲ್ಲ ಅವ್ರದ್ರಲ್ಲಿ. ಬಟ್ ನಮ್ಮದ್ರಲ್ಲಿ ಕೂದಲು ಶ ತೆಗೆಯೋ ಶಾಸ್ತ್ರ ಇದೆಯಲ್ವ, ಅವ್ರದ್ರಲ್ಲಿ ಶಾಸ್ತ್ರ ಇಲ್ಲ ಅಂದ್ರೂ ನಾನು ಪಾಪುಗೆ ಫಸ್ಟ್ನೇ ಸತಿ ಕೂದಲು ತೆಗಿಲೇಬೇಕು, ಆ ಸೂತ್ಕದ ಕೂದಲು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ತೆಗೆಸ್ತಾ ಇದ್ದೆ. ಮಿಥುನ್ ಹೇಳ್ತಾ ಇದ್ರು, ನಾನಿದ್ದಿದ್ರೆ ನಿಜವಾಗ್ಲೂ ನನ್ನ ಮಗಳಿಗೆ ಕೂದಲು ತೆಗಿಯೋಕ್ಕೆ ಬಿಡ್ತಾನೆ ಇರಲಿಲ್ಲ, ಇದೇ ಲಾಸ್ಟ್ ನನ್ನ ಮಗಳಿಗೆ ಫುಲ್ಲು ಬೋಳ ಮಾಡೋದು, ಇನ್ಮೇಲೆ ಬೋಳ ಮಾಡಲೇಬಾರ್ದು ಅಂತ ಹೇಳ್ತಾಯಿದ್ರು. ನಾವು ಇದೇ ಲಾಸ್ಟ್ ಪಾಪುಗೆ ಒಂದೇ ಸತಿ ಕೂದಲು ಬೋಳ ಮಾಡೋದು, ಇನ್ಯಾವತ್ತೂ ಬೋಳ ಮಾಡಲ್ಲ.
ಕೆಳಗೆ ಬಿದ್ಬೇಕಲ್ಲ.
ಹ್ಮ್ ಆಯ್ತು.
ಸೀದಾ ಮನೆ ಹೋಗಿ ನಿಮ್ಮ ಅಪ್ಪನಿಗೆ ಎರಡು
ಅಯ್ಯೋ ಅಯ್ಯೋ ಅಯ್ಯೋ, ಕೂರ್ಸು ಸುಮ್ಮನೆ ಕೂರ್ಸು ಮಾಡಿ.
ಹಿಡ್ಕೊಂಡು ಗಟ್ಟಿ.
ಓ, ಗಟ್ಟಿ ಗಟ್ಟಿ ಹಿಡ್ಕೊಂಡ್ರೆ ನೆಗದಾರತ್ತೆ.
ನೀನು ಹಿಡ್ಕೋಬೇಕು ಕಣೋಣ, ಅಳುತ್ತೆ ಅಲ್ವಾ
ಹಿಡ್ಕೊಳಕ್ಕಾಗಲ್ಲ, ಒದ್ದಾಡ್ತಾಳೆ ಜಾಸ್ತಿ.
ಹ್ಞೂ, ಮತ್ತೆ
ತಲೆ ಹಿಡ್ಕೊಬೇಕಲ್ಲ.
ಬೇಡ,
ಅಯ್ಯೋ ಅಯ್ಯೋ, ಆ ಕಡೆ ನೋಡ್ಬಾರ್ದು ಮಗಳೇ.
ಸರಿ, ಆಗಲ್ಲ.
ಕಂದ. ಬಾಬಾ ಬ್ಲ್ಯಾಕ್ ಶಿಪ್ ನೋಡ್ತೀರಾ? ಓನು ಮಗಳೇ, ಏನು ಕಂದ, ಓನು ಮುದ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಇರು ಮಗಳೇ, ಆಯ್ತಾಯ್ತು, ಇರು ಮಗಳೇ.
ತಡಿ, ಏನಾದರೂ ಬೇರೆ ಕೊಡ್ತೀನಿ.
ಕಿವಿ ಆಯ್ತು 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 ಆಯ್ತು.
ಕ್ಲಿಪ್ ತಗೋ, ಕ್ಲಿಪ್ಪು.
ಕೆಳ ಇಲ್ಲಿ ನೋಡಿ, ಕೂತಿದ್ ಕೂತಿದ್ ಕೆಳಗೆ.
ಆ ಕ್ಲಿಪ್ಪು ಕ್ಲಿಪ್ಪು
ಹಾ, ಸುಮ್ಮನೆ ಇರು, ಆಯ್ತು. ಓ ಇರು ಮಗಳೇ, ಇರು ಇರು ಇರು, ಒಂದು ನಿಮಿಷ ಒಂದು ನಿಮಿಷ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಲ್ಲಿ ಕೆಳಗೆ ಹಾಕದ್.
ಎಲ್ಲ ಕೆಳಗೆ ಎಸೆಯೋದು.
ಆಯ್, ಗಟ್ಟಿ ಹಿಡ್ಕಂದ್ರೆ ಕೂರಲ್ಲ ಆಮೇಲೆ. ಆಯ್ತು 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 ಆಯ್ತು, ಈ ಕಡೆ ಈ ಕಡೆ ನೋಡು. ಶಿ, ಕಕ್ಕ ಕಕ್ಕ ಮಗ, ಕಕ್ಕ ಕಕ್ಕದೆಲ್ಲ ಮಾಡಬಾರ್ದು.
ಇಲ್ಲ, ನನ್ನ ಕೈಲಿ ಏನಿಲ್ಲ.
ಆಯ್ತು.
ಯಾರದು ಕಳ್ಳಮರಿಗೆ ಮಾಡ್ತಿರೋದಂಗೆ? ಕಳ್ಳಮರಿಗೆ ಅದು ಯಾರು ಮಾಡ್ತಿರೋದಂಗೆ?
ನೋಡ್ತೈತೆ ಎಂತ ಅಂತೇಳಿ.
ಗುಳು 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 ಅಂತೈತಲ್ಲ.
ಹಾ ತಂದಾಗ್ತಿಟ್ಟು ಮಗಳೇ, ಅಲ್ಲಿ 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 ಅಲ್ಲಿ. ಹಾಯ್ ತಂದಾಗ್ತದೆ. ಮುಟ್ ಮುಟ್ಬಾರ್ದು ಕೊಕ್ಕ, ಮುಟ್ಬಾರ್ದು.
ಇದು ಗುಳು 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 ಅಂತಿದೆ.
I I I I ಆಯ್ತು ಆಯ್ತು ಆಯ್ತು. ಶಿಶು ಕೊಕ್ಕ ಓದಬೇಕು ಅಂತೇನಿಲ್ಲ.
ಓಯ್
ತಡಿ ತಡಿ, ಏನು ಮಾಡ್ಬೇಡ, ಅದು ಬಾರ, ಸುಮ್ಮನೆ ಇರಲಿ.
ಆಯ್ತಾಯ್ತು.
ಎಲ್ಲಿ ಏಟಾಗುತ್ತೆ ಮಗಳೇ.
ಹ್ಞೂ
ಶು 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 ಹಾಂ
ಹುಟ್ಟು ಕಿತಾಪತಿ
ಸುಮ್ಮನೆ ಕೂರುತ್ತೇನೆ ಮತ್ತೆ ಇದು ಮಗಲೇನೆ. ಹ್ಞೂ ಆಯ್ತು, ಟೈಪಲ್ಲ.
ಅರ್ಧ ಬೋಳ್ಬಿಟ್ಟೆ.
ಆಯ್ತು,
ಕೊಡು.
ಮಾತಾಡಿಸ್ಬಿಡತ್ರಿ. ಆಯ್ತು ಆಯ್ತು, ಇರು ಇರು. ಆಯ್ತು, ಇನ್ನೇನು
ಅದು ಗುಳು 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 ಅಂತಿದೆ.
ನಗಡ್ತೈತೆ. ಇರು ಮಗಳ, ಹಾಗೆ ಹೋಯ್ತು ಇರಲಿ. ಆಯ್ತು ಇರು ಇರು, ಆಯ್ತು.
ನಿನಗೆ
ಹ್ಞೂ
ಮಾಮ
ಆಯ್ತು ಆಯ್ತು, ಇರು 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 ಮಗಳೇ, ಇರು ಮಗಳೇ, ಆಯ್ತು. ಅಯ್ಯೋ
ಶ್ರೀ ಅದ್ರಲ್ಲಿ ಬಾಬಾ ಹಾಕಿ
ಭಾರಿ ಹಿಂಸೆ ಕಣೆ ಇವೆಲ್ಲ ನಿಜವಾಗ್ಲು. ಚೂರು
ಅಣ್ಣ. ಒಂದೊಂದು ಮಕ್ಳು ಎಷ್ಟು ಕಿರ್ಚ್ಕೊಂಡು ಅಳ್ತಿರ್ತಾರೆ ಗೊತ್ತಾ?
ಒದ್ದಾಡ್ತಾವಲ್ಲ ಮಗ.
ಹ್ಞೂ ಓ ಡ್ಯಾನ್ಸ್ ಮಾಡಬೇಡಿ.
ಅಲ್ಲ ಇಲ್ಲ ಇಲ್ಲಿ
ಹೋಗ್ತತೆ ಕಣೋ.
ಬಿಡು, ಇಟ್ಕೊಳ್ಳಿ ಇಟ್ಕೊಳ್ಳಿ ಬಿಡು.
ಮೊಬೈಲ್
ಈ ಕಡೆ ಬರೀ ಅನು, ಇಲ್ಲಿ ಬಾ ಈ ಕಡೆ.
ವಾಪಸ್
ಶೇ ಶೇ
ಅಲ್ಲಿ ನೋಡಿ.
ಅಲ್ಲ ಇಲ್ಲ ಇಲ್ಲ ಇಲ್ಲ, ಕಿತ್ಕೊತೇನೆ ನಾನೀಗ. ನೋಡಿ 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 ನೋಡಿ.
ಕೊಡು ಅಂತ ಬಿಡು. ಎಲ್ಲ ಆಯ್ತು ಒಂಚೂರು.
ಡ್ಯಾನ್ಸ್ ಬೇರೆ. ಅಯ್ಯೋ ಡ್ಯಾನ್ಸ್ ಮಾಡ್ತೈತೆ ಕಣ್ರೋ, ಆಫ್ ಮಾಡ್ರ ಬೇಡ.
ಏನಪ್ಪ ಆಯ್ತಲ್ಲ
ಎಂತ ನೋಡಿ.
ಹಾ ಬೇಡ ಬೇಡ ಮಗಳ, ಬೇಡ ಬೇಡ ಬೇಡ.
ಅಯ್ಯೋ.
ಕುತ್ತಿಗೆ ಇಟ್ಕೊಂಡ್ರೆ ನಿಲ್ಲಕ್ಕೆ ಬಿಡಲ್ಲ ಇದು ಆಮೇಲೆ ಈಗ.
ಇಟ್ಕ ಇಟ್ಕ ಗುಂಡಿ ತೀ.
ತಗ ಮಗಳೇ ಅದು.
ಹಾಂ, ಜೋಬ.
ಅಯ್ಯೋ, ಓ ಜೋ ಬೇಡ, ಕೈ ಹಾಕ್ಬಾರ್ದು, ಬೇಡ ಬೇಡ ಮಾಮ, ಅಲ್ಲ ನಮ್ದಲ್ಲ, ಬೇಡ.
ಜೋಬ ಜೋಬಲ್ಲಿ ಇದೆಯಾ? ಇದೆಯಾ ನೋಡು, ಜೋಬಲ್ಲಿ ಇದೆಯಾ ನೋಡು. ನೋಡಿ ಇಲ್ಲಿ. ಆಯಿತು.
ಹಾಗೆ ಬಿಡ್ತು ಬಿಡು ಮಗಳೇ.
ಚೂರಿದೆ.
ಬಾಬಾ ಬ್ಲ್ಯಾಕ್ ಶಿಪ್ ಹಾಕೊಡಿ.
ಬಡ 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 ಎಲ್ಲ ತಿನ್ಕೊ.
ಓಯ್
ಏನು?
ಶ್ರೀ, ಅದ ಹಾಕೊಡು, ಯಾವ್ದೋ ಒಂದು ಹಾಕೊಡ್ತಿದ್ದಾನಲ್ಲ.
ತಗ ಇಲ್ಲಿ ಬಾಬಾ ಬ್ಲಾಕ್ ಶಿಪ್ ಹಾಕೋ. ಐ
ಏ ಇಲ್ಲ, ಇರ್ಸು.
ಮಗಳೇ, ಇಲ್ಲಿ ನೋಡಿ ಚಾಕು.
ಇಟ್ಕೊಂಡ್ರೆ ಅವ್ನು ಜಾಸ್ತಿ ಏನಾಗ್ತದ?
ಎಲ್ಲ ಎರ್ದೇ ಆಯ್ತು, ಇನ್ನು ಅಳಕ್ ಸ್ಟಾರ್ಟ್ ಮಾಡುತ್ತೆ ನೋಡಿ ಅಲ್ಲಿ.
ಇಲ್ವಾ? ಕೈ ಇಟ್ಕೊಳ್ಳಿ, ಕೈ.
ತಲೆ ಹಚ್ಬೇಕಿತ್ತು.
ಯಾರಿಗೆ?
ಮಗಳೇ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಯಾವ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಆಯ್ತು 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 ಮಗಳೇ, ಹಾಗೆ ಹೋಯ್ತು, ಹಾಗೆ ಆಯ್ತು.
ಹಾ, ಇಲ್ಲ ಇಲ್ಲಿ ತಾಳಿ.
ಬೋಲ ಮಗಳೇ, ಬೋಲ ಮಗಳೇ, ಟನ್ ಟನ್ ಟಣ ಟನ್ ಟನ್ ಟಣ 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 ಟನ್ ಟಣ ಟಣ ಟಣ.
ಅಲ್ಲಿ ನೋಡಿ, ಅಲ್ಲಿ ಅದ್ ಮುಟ್ಕೊಂಡು ನೋಡೋದ್ ನೋಡು.
ಹಾ, ಓ ಮೈ ಗಾಡ್, ಹಾಗೆ ಹೋಯ್ತು.
ಬಾಣ್ಲೆ
ಹ್ಮ್
ಹ್ಮ್ ಬ್ಲೇಡ್ ಬ್ಲೇಡ್ ಬ್ಲೇಡು
ಯಾವ್ದೊಂದು ಚೂರು ಅದು ಇರ್ಲಿ ನೋಡೋಣ ಬಿಡಿ, ಅದು ಮಾಡಕ್ ಬರೋದು ಬಿಡುತ್ತ ಅದು.
ಚೂರಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿದೆ.
ಇರೋದೊಂದು ಚೂರಲ್ಲ. ರೇಜರ್ ಬಂದ್ರೆ ರೇಜರ್ ಬಂದ್ರೆ
ಹೂ ಎಲ್ಲ ಮಗಳೇ ಹೋಯ್ತಾ ಎಲ್ಲ?
ವಾ, ಇದ್ದಿದ್ದೇ ನಾಲ್ಕು ಕೂದ್ಲು.
ಜುಟ್ಟು ಬೇರೆ ಹಾಕಿದ್ದೆ ನೆನ್ನೆ.
ಆಯ್ತಾಯ್ತು
ನೋಡಲ್ಲ ಆಗ್ತಿರೋದಲ್ಲಿ ಬೀಗ ಅದ್ರೊಳಗೆ.
ಸರಿ ಮಗಳೇ, ಬರ್ರ. ಆಯ್ತು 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 ಆಯ್ತು.
ಮುಟ್ಟೆ
ಓಂಬುವ
ಮುಟ್ಟೆ
ಹ್ಮ್
ಅಲ್ಲೇನಕ್ಕ ಹಿಂಗಿದೆ
ಹ್ಮ್
ಓ ಇಲ್ಲ, ಒಂಚೂರು ರಕ್ತ ಬಂತಲ್ಲ.
ಅದೆಲ್ಲ ಏನು
ಒಂಚೂರು ಜೋರು ಏನು ಮಾಡಕ್ಕಾಗಲ್ಲ ಬಿಡು.
ತಡಿ ತಡಿ ತಡಿ.
ಚೂರಿದ್ರೆ ಏನಾಗಲ್ಲ, ಸುಮ್ಮನೆ
ಆಯ್ತು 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 ಆಯ್ತು. ಅದೇ ಸ್ವಲ್ಪ
ಬಾಣ್ಲೆ, ಸುಮ್ಮನಿರು.
ಬಾಣ್ಲೆ ಅಂದ್ರೆ ಮುಟ್ ಮಾಡ್ಕೊಂಡಲ್ಲ.
ಇಲ್ವಾ?
ಛೆ, ಏನಾಯ್ತು ಕೂದಲು?
ಕೈ ಬಿಡ್ತಿರ ಅಂದ್ಮೇಲೆ ಕೈ ಹಿಡ್ಕತಿರೋದು.
ಆಯ್ತು
ಹೀಗೆ ಅಷ್ಟೇ ಇತ್ತು.
ಕಂದ, ಇಲ್ಲಿ ಬಳೆ ತಗೊಳ್ಳಿ.
ಆಯ್ತು ಮಗಳೇ.
ತಗೊಳ್ಳಿ.
ಹ್ಮ್ ಇನ್ನೆಲ್ಲಿದೆ? ಇನ್ನೇ ಆಯ್ತು, ಇನ್ನೇನು ಇನ್ನೆಲ್ಲಿಲ್ಲ.
ಈ ಸೈಡು.
ಈ ಕಡೆ ಸೈಡ್ ಇಲ್ಲ. ಆಯ್ತು ಮಾಡ, ಖಾಲಿ ಬಿಡು.
ಫೈನಲಿ ಪಾಪುಗೆ ಕೂದಲನ್ನ ತೆಗೆಸಿದ್ವಿ. ನೋಡಿದ್ರಲ್ವ, ನನ್ನ ಮಗಳು ಹಠನೇ ಮಾಡಲಿಲ್ವಾ. ಒಂದೊಂದು ಮಕ್ಕಳು ಎಷ್ಟೊಂದು ಹಠ ಮಾಡ್ತಾ ಇರ್ತಾರೆ, ತುಂಬ ಅಳ್ತಾ ಇರ್ತಾರೆ. ಏನೋಪ್ಪ, ನನ್ನ ಮಗಳು ಅಳ್ಳಿಲ್ಲ, ಹಠ ಮಾಡಲಿಲ್ಲ, ಸ್ವಲ್ಪ ಅಲ್ಲಾಡ್ತಿದ್ಲು, ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದರ್ವೈಸ್ ಚೆನ್ನಾಗೇ ಕೂದಲನ್ನೆಲ್ಲ ತೆಗೆಸ್ಕೊಂಡ್ಲು. ನೆಕ್ಸ್ಟ್ ಇನ್ನೇನಿಲ್ಲ, ಅಣ್ಣನ ಶಾಪ್ ಪಕ್ಕನೇ ಇದ್ದಿದ್ದು ಬಾರ್ಬರ್ ಶಾಪು, ಅಲ್ಲೇ ಕೂದಲನ್ನೆಲ್ಲ ತೆಗೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇದ್ಕೊಂಡಿದ್ವಿ. ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನನಗೇನು ನಮ್ಮ ಮಗಳು ಡಿಫ್ರೆನ್ಸಾಗಿ ಕಾಣಿಸ್ತಿರ್ಲಿಲ್ಲ, ಅಷ್ಟೇನು ವ್ಯತ್ಯಾಸ ಇರಲಿಲ್ಲ ಕೂದಲು ತೆಗಿಯೋಕ್ಕಿಂತ ಮುಂಚೆ ತೆಗೆದ್ಮೇಲೆ. ಯಾಕಂದರೆ ನನ್ನ ಮಗಳಿಗೆ ತುಂಬಾ ಹೇರ್ ಇರಲಿಲ್ಲ, ನನಗಂತೂ ಕೂದಲು ಇರೋಕ್ಕಿಂತ ಕೂದಲು ತೆಗೆದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅನ್ನಿಸ್ತಾ ಇತ್ತು. ಆಮೇಲೆ ಮನೆಗೆಲ್ಲ ಕರ್ಕೊಬಂದು ಪಾಪುಗೆ ಕ್ಲೀನಾಗಿ ಸ್ನಾನ ಎಲ್ಲ ಮಾಡಿಸಿದ್ವಿ. ಸ್ನಾನ ಎಲ್ಲ ಮಾಡಿಸಿ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾಳೆ, ನೋಡ್ಬೋದು ಇಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ. ಕೂದಲೆಲ್ಲ ತೆಗೆಸಿದ್ವಿ, ಚೆನ್ನಾಗಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿದ್ದೆ. ಕೂದಲೆಲ್ಲ ತೆಗೆಸಿದ್ವಲ್ಲ ಅನ್ನೋ ಕಾರಣಕ್ಕೆ ಹೊಸ ಬಟ್ಟೆ ಹಾಕಿದ್ದೆ. ನೆಕ್ಸ್ಟ್ ನಾನು ಬಂದಮೇಲೆ ಫಿಶ್ಶಿಗೆಲ್ಲ ಮಸಾಲೆ ಹಚ್ಚಿಟ್ಟಿದ್ದನ್ನು ಫಿಶ್ ಫ್ರೈ ಮಾಡಿದ್ದೆ, ನೋಡ್ಬೋದು ಇಲ್ಲಿ. ಹಾಗೆ ಇನ್ನೊಂದು ಕೆರೆ ಪಾಂಪ್ಲೆಟ್ ಅಂತ ಹೇಳ್ತಾರಲ್ವ, ಆ ಮೀನು ಇತ್ತು, ಅದನ್ನು ಸ್ವಲ್ಪ ಮಸಾಲೆ ಹಚ್ಚಿಟ್ಟಿದ್ದೆ, ಅದ್ರ ಫ್ರೈನೂ ಮಾಡಿದ್ದೀನಿ. ಹಾಗೆ ಅದ್ರದ್ದು ಮೊಟ್ಟೆ ಇತ್ತು, ನೋಡ್ಬೋದು ಇಲ್ಲಿ, ಸಖತ್ತಾಗಿತ್ತು. ಮೊಟ್ಟೆನ ಈ ಥರ ತವಾ ಫ್ರೈ ಮಾಡುವಾಗ ಹಾಕಿದರೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ತವಾ ಫ್ರೈ ಮಾಡುವಾಗ ಮೀನಿನ ಮೊಟ್ಟೆ ಹಾಕಿಬಿಟ್ಟು ತವಾ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಇದೇ ಸೀಡಿ ಮೀನು, ಚೆನ್ನಾಗಾಗುತ್ತೆ ಇದು. ಸಾರಿಗೆಲ್ಲ ಚೆನ್ನಾಗಾಗಲ್ಲ, ಫ್ರೈಗೆ ಚೆನ್ನಾಗಾಗೋದು.
ಕೂದಲೆಲ್ಲ ತೆಗೆಸ್ಕೊಬಂದಮೇಲೆ ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸಿ ಮಗ್ಸಿದೀವಿ, ಆರಾಮಾಗಿ ನಿದ್ದೆ ಮಾಡಿದ್ದಾಳೆ. ಅಷ್ಟೊಂದು ಹಠ ಹಠ ಮಾಡಿಲ್ಲ, ತುಂಬ ಹಠ ಮಾಡ್ತಾಳೆ ಅಂತ ಅಂದ್ಕೊಂಡೆ, ಬಟ್ ಹಠ ಮಾಡಲಿಲ್ಲ, ಆರಾಮಾಗಿ ತೆಗೆಸ್ಕೊಂಡ್ಲು. ಹೋಗೋಕ್ಕಿಂತ ಮುಂಚೆ ಫಿಶ್ ಫ್ರೈಗೆಲ್ಲ ಮಸಾಲೆ ಎಲ್ಲ ಹಚ್ಚಿಟ್ಟೋಗಿದೆ. ಇವಾಗ ಬಂದು ಫಿಶ್ ಫ್ರೈನೂ ಮಾಡಿದ್ದೀನಿ, ಇವಾಗ ಊಟ ಮಾಡಬೇಕು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.